ಹದಿನೈದು ವರ್ಷದ ಅವರ ಮಗಳಿಗೆ ಕರೆದು ಎನ್ಕ್ವೈರಿ ಮಾಡೋದು ತಪ್ಪದು. It is against Juvenile Justice Act, ಹಂಗೆ ಮಾಡಕ್ ಬರೋದಿಲ್ಲ. ಈ ಯಾರು ನಿಜವಾದ ಆರೋಪಿಗಳು, ಅತ್ಯಾಚಾರಿ ಪ್ರಭಾವಿಗಳಿದ್ದಾರೆ, ಅವರ ಪರವಾಗಿನೇ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಮ್ಗೆ ಗೊತ್ತಿದೆ. ತನಿಖೆ ನೆಪದಲ್ಲಿ ವಿನಾಕಾರಣ ಒಂದು ಪ್ರೆಷರ್ಗೆ ಒಳಗಾಗಿ ಮಾನಸಿಕ ಹಿಂಸೆ ಕೊಡೋದಾಗ್ಲಿ, ದೈಹಿಕ ಹಿಂಸೆ ಕೊಡೋದಾಗ್ಲಿ, ಯಾರಿಗೇ ಆಗ್ಲಿ, ಜಯಂತ್ ಅವ್ರಿಗೆ ತೊಂದರೆ ಕೊಟ್ಟರೆ ನನಗೆ ತೊಂದರೆ ಕೊಟ್ಟಂಗದು. ಎಸ್ ಐ ಟಿ ಅವರು ಮನೆಗೆ ಬರ್ಬೇಕಾದ್ರೆ ಟಿವಿ ಚಾನೆಲ್ಗಳನ್ನ ಯಾಕೆ ಕರ್ಕೊಂಡು ಬರ್ತೀರಾ ನೀವು? ಸೊ ಈ ಸರ್ವ್ ಮಾಡುವಂತ ಅಧಿಕಾರಿಗಳು ಎಸ್ ಐ ಟಿ ಕೆಲಸ ಮಾಡ್ತೀರಾ ಅಥವಾ ನೀವು ಮಾಧ್ಯಮದ ಮೀಡಿಯೇಟರ್ ನೀವು? ಅವ್ನು ಮಾತಾಡ್ಬೇಕಾದ್ರೆ ಏನಾದರೂ ಅವನ ಆತಂಕ ಇದೆಯಾ, ಭಯ ಇದೆಯಾ, ಗನ್ ಇಟ್ಟಿದಾರ, ಚಾಕು ಚೂರಿ ಏನಾದರೂ ಇಟ್ಟಿದಾರ ಅವನ ಹಿಂದೆ? ಅನೇಕ ಕೊಲೆಗಳನ್ನ ಮುಚ್ಚಿ ಹಾಕಿದ್ದಾರೆ. ಯಾರು ದೂರು ಕೊಡ್ತಾರೆ ಅವ್ರನ್ನೇ ಆರೋಪಿ ಮಾಡಿದ್ದಾರೆ. ಈ ಸಾರಿ ಹಂಗೆ ಮಾಡಬಾರ್ದು, ಅದ್ರ ಸಲುವಾಗಿ ನಾವು ಗಟ್ಟಿಯಾಗಿ ನಿಂತ್ಕೊಂಡಿದ್ದೀವಿ. ಅವ್ರಿಗೇನು ಅಲ್ಲಾಡ್ಸಕ್ ಆಗ್ತಾ ಇಲ್ಲ. ಓ ಸರ್, ನಿಮ್ಗೆ ಭೇಟಿ ಆಗಬೇಕು, ಮಾತಾಡಬೇಕು ಅಂತ ಹೇಳಿದ್ರು. ನಾವು ಹೇಳಿದ್ವಿ, ಇಲ್ಲ ಅದೇನೇ ಇದ್ರೂ ಕೂಡ ಕೋರ್ಟಲ್ಲಿ ಇದೆ, ನಾವು ಮಾತ್ರ ಯಾರು ಸಂಪರ್ಕ ಮಾಡಕ್ ಹೋಗಿಲ್ಲ ಅವ್ರಿಗೆ. ಇವತ್ತಿಗೂ ನನಗೆ ಎಸ್ ಐ ಟಿ ಮೇಲೆ ಖಂಡಿತ ನೂರಕ್ಕೆ ನೂರು ವಿಶ್ವಾಸ ಇದೆ.
ಸರ್, ಈಗ ಎಸ್ ಐ ಟಿ ಮುಂದುವರಿತದೆ ಸರ್, ಅಲ್ಲ ಇಲ್ಲಿಗೆ ಕ್ಲೋಸ್ ಆಯಿತಾ?
ಮುಂದೆ ಕ್ಲೋಸ್ ಆಗೋದಿಲ್ಲ, ಕ್ಲೋಸ್ ಆಗಕ್ಕೆ ನಾವು ಬಿಡೋದಿಲ್ಲ. ಯಾಕೆ ಕ್ಲೋಸ್ ಆಗಬೇಕು?
ಈಗ ತನಿಖೆ ನಡೀತಾ ಇದೆ ಸರ್.
ತನಿಖೆ ನಡೀತದೆ.
ಸರ್, ಈಗ ಮೊನ್ನೆ ಜಯಂತ್ ಅವರಿಗೆ ಹಲ್ಲೆ ಮಾಡಿದ್ದಾರೆ ಅಂತ ಜಯಂತ್ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹ್ಞೂ
ನೀವು ಕೂಡ ಜಯಂತ್ ಅವ್ರ ಜೊತೆನೇ ಎಸ್ ಐ ಟಿಗೆ ವಿಚಾರಣೆಗೆ ಹೋಗಿದ್ದೀರಾ ಸರ್.
ಹ್ಞೂ
ನಿಮಗೆ ಎದುರಿಸುವಂಥದ್ದು, ಬೆದರಿ ಬೆದರಿಸುವಂಥದ್ದು, ಹಲ್ಲೆ ಮಾಡೋದು ಏನೋ ಮಾಡಿದ್ದೀರಾ ಅಲ್ಲ?
ಇಲ್ಲ
ಜಯಂತ್ ಅವರು ಮಾಡಿದ್ದು ನಿಮ್ಗೆ ಗೊತ್ತಿತ್ತಾ ಸರ್?
ಇಲ್ಲ, ಜಯಂತ್ ಅವರು ಈಗ ನಮ್ಮ ಗಮನಕ್ಕೆ ತೊಗೊಂಡು ಬಂದಿದ್ದಾರೆ. ಆನಂತರ ನನ್ನ ಜೊತೆಗೆ ಯಾವುದೇ ರೀತಿಯಾದಂತರ ಆ ಥರ ನಡವಳಿಕೆ ಕಂಡು ಬಂದಿಲ್ಲ. ಪೊಲ್
ಏನು ಹೇಳ್ತೀರಾ ಸರ್ ಜಯಂತ್ ಅವರಿಗೆ ಹಲ್ಲೆ ಮಾಡಿದ್ರ ಬಗ್ಗೆ?
ಪೊಲೈಟ್ ಆಗಿ ಆಮೇಲೆ ಅದು ತಪ್ಪು ಅಂತ ನಾನು ಖಂಡಿಸ್ತೇನೆ ಅದನ್ನ. ಜಯಂತ್ ಅವ್ರಿಗೆ ಆ ಥರ. ಆಮೇಲೆ ಹದಿನೈದು ವರ್ಷದ ಅವರ ಮಗಳಿಗೆ ಕರೆದು ಎನ್ಕ್ವೈರಿ ಮಾಡಿ ಈ ಜಯಂತ್ ಅವರು ಹೇಳಿದ್ದಾರೆ, ಅದು ಮಾಡೋದು ತಪ್ಪದು. It is against Juvenile Justice Act, ಹಂಗೆ ಮಾಡೋಕ್ಕೆ ಬರೋದಿಲ್ಲ, ತಪ್ಪದು. ನೋಡಿ, ಜಿ ಎಸ್ ಐ ಟಿ ಅಂದ ತಕ್ಷಣ ಅದರಲ್ಲಿ ಒಂದಿಷ್ಟು ಇದ್ದಾರೆ, ಅವರು ಸಂಪೂರ್ಣವಾಗಿ ಈ ಯಾರು ನಿಜವಾದ ಆರೋಪಿಗಳು, ಅತ್ಯಾಚಾರಿ ಪ್ರಭಾವಿಗಳಿದ್ದಾರೆ, ಅವರ ಪರವಾಗಿನೇ ಕೆಲಸ ಮಾಡ್ತಾ ಇದ್ದಾರೆ ಅಂಥೇಳಿ ನಮ್ಗೆ ಗೊತ್ತಿದೆ. ಅದನ್ನು ಸರಿಯಾದ ಪ್ಲಾಟ್ಫಾರ್ಮ್ನಲ್ಲಿ ನಾವು ಪ್ರಶ್ನೆ ಮಾಡಿದ್ದೀವಿ, ಇನ್ನು ಮುಂದೆನೂ ಕೂಡ ಮಾಡ್ತೀವಿ. ಹಾಗಂತ ಇಡೀ ಈ ಎಸ್ ಐ ಟಿನೇ ನಿಲ್ಲಿಸಬೇಕು ಅನ್ನೋದು ನಮ್ಮ ಉದ್ದೇಶ ಅಲ್ಲ. ಯಾಕಂದರೆ ಎಸ್ ಐ ಟಿ ಸ್ವತಃ ಎಸ್ ಐ ಟಿ ಅವರು ನ್ಯಾಯಾಲಯಕ್ಕೆ ಹೈಕೋರ್ಟ್ನ ಕೊಟ್ಟಂತಹ ವರದಿಯಲ್ಲಿ ಹೇಳಿದ್ದಾರೆ, ಈ ಬೇರೆ ಬೇರೆ ನಾವು ತನಿಖೆ ಮಾಡ್ತಾ ಇದ್ದೀವಿ, ಮಾಡಲಿ ಅವರು, ಅದನ್ನು ಮಾಡಬೇಕು ಅವರು.
ಇನ್ನು ಕೂಡ ಈಗ ಜಯಂತ್ ಅವರು ದೂರು ಕೊಟ್ಟಿದ್ದು ಮತ್ತು ತುಕಾರಾಮ ಅವ್ರದ್ದು, ಪುರಂದರ ಅವ್ರದ್ದು ತನಿಖೆ ಮಾಡ್ತಾರೆ ಸರ್.
ಹಾಂ, ಅದು ಹೇಳಿದಾರಲ್ಲ, ಹೈಕೋರ್ಟಲ್ಲಿ ಹೇಳಿದ್ದಾರೆ ಅವರು. ಪುರಂದರ ಮತ್ತು ಯಾರು ತುಕಾರಾಮ್ ಅವರು ಕೊಟ್ಟಂಥ ರಿಟ್ ಪಿಟಿಷನ್ ಬಾಕಿ ಇದೆ ಅಂತಲೂ ಹೇಳಿದ್ದಾರೆ.
ತುಕಾರಾಮ್
ಇವರು ಆ ರಿಟ್ ಪಿಟಿಷನ್ ಬಂದಾಗ ಹೇಳ್ತಾರೆ ಇದು ಸುಳ್ಳು, ಇದು ಷಡ್ಯಂತ್ರ ಅಂತ ಹೇಳ್ತಾರೆ. ಅವಾಗ ಈಗ ಹೇಳ್ತಾರೆ ಅದು ರಿಟ್ ಪಿಟಿಷನ್ ಬಾಕಿ ಇದೆ ಅಂತ. ಮಾಡಲಿ ಸರ್, ಏನು ತನಿಖೆ ಇದೆ ಅದು ಮಾಡಲಿ. ಆಮೇಲೆ ನಮ್ಮನ್ನು ಕೂಡ ಎನ್ಕ್ವೈರಿ ಮಾಡಲಿ ಅಂತಲೇ ಹೇಳಿದ್ವಿ, ಮಾಡಿದ್ದಾರೆ ಹತ್ತು ದಿನ. ಬಟ್ ಏನಂತ ಹೇಳಿದರೆ ತನಿಖೆ ನೆಪದಲ್ಲಿ ಈ ವಿನಾಕಾರಣ ಒಂದು ಪ್ರೆಷರ್ಗೆ ಒಳಗಾಗಿ ಈ ಹಿಂಸೆ, ಮಾನಸಿಕ ಹಿಂಸೆ ಕೊಡೋದಾಗಲಿ, ದೈಹಿಕ ಹಿಂಸೆ ಕೊಡೋದಾಗಲಿ, ಯಾರಿಗೇ ಆಗಲಿ, ಜಯಂತ್ ಅವ್ರಿಗೆ ತೊಂದರೆ ಕೊಟ್ಟರೆ ನನಗೆ ತೊಂದರೆ ಕೊಟ್ಟಂಗೆ ಅದು ಅಲ್ವಾ?
ಹೌದು, ಚಿನ್ನಯನ್ನು ಕೂಡ ಹೊಡೆದಿದ್ದಾರೆ.
ಹೌದು. ಅಲ್ಲ, ನಾನು ಹೇಳ್ತಾ ಇದ್ದೇನೆ ಕೇಳಿ, ಜಯಂತ್ ಅವ್ರಿಗೆ ತೊಂದರೆ ಆದರೆ ನನಗೆ ತೊಂದರೆ ಆದಂಗೆ ಅದು, ನಾವೆಲ್ಲರೂ ಒಂದೇ.
ಹೌದು
ಜಯಂತ್ರಿಗೆ ತೊಂದರೆ ಆಗಿದೆ, ನನಗೆ ಜೊತೆಗಂತೂ ಏನೂ ಆ ಥರ ನಡವಳಿಕೆ ಆಗಿಲ್ಲ, ಬಟ್ ಜಯಂತ್ರಿಗೆ ನೋವಾದರೆ ನನ್ನ ನೋವಾಗುತ್ತೆ.
ಹೌದು ಹೌದು
ಮನೆಗೆ ಬರ್ಬೇಕಾದ್ರೆ ಟಿ ವಿ ಚಾನಲ್ಗಳನ್ನು ಕರ್ಕೊಂಡು ಬರ್ತಾರೆ ಏನಕ್ಕೆ? ನಾನು ಪ್ರಶ್ನೆ ಮಾಡ್ತೀನಿ ಇದನ್ನ. ಎಸ್ ಐ ಟಿ ಅವರು ಮನೆಗೆ ಬರಬೇಕಾದ್ರೆ ಟಿ ವಿ ಚಾನಲ್ಗಳನ್ನು ಯಾಕೆ ಕರ್ಕೊಂಡು ಬರ್ತೀರಾ ನೀವು? ಮಹೇಶ್ ಶೆಟ್ಟಿ thimarody ಅವ್ರ ಮನೆಗೆ ಆಯ್ತಪ್ಪ ಹೋಗ್ರಿ ಅಂತೇಳಿ ಫೋಟೋ ಹೊಡ್ಕೋಬೇಕು, ಅದು ಪದ್ಧತಿ, it is a procedure. ಈಗ ಸಮನ್ಸು ನೋಟಿಸ್ ಸರ್ವ್ ಮಾಡಬೇಕಾದ್ರೆ ಫೋಟೋ ಹೊಡ್ಕೋತಾರೆ, ಓಕೆ, ಅದನ್ನು ನಾವು ಅಬ್ಜೆಕ್ಷನ್ ಮಾಡೋಕ್ಕೆ ಬರೋದಿಲ್ಲ, that is their procedure.
ಹೌದು
ಆದರೆ ಆ ಫೋಟೋ ಹೊಡ್ಕೊಂಡು ಆ ಅಧಿಕಾರಿ ಇನ್ನೂ ಮಹೇಶ್ ಶೆಟ್ಟಿ thimarody ಅವರ ತೋಟ ಬಿಟ್ಟು ಆಚೆಗೆ ಹೋಗಿಲ್ಲ, ಆಲ್ರೆಡಿ ಸುದ್ದಿ ಬರ್ತಾ ಇದೆ. ಸೊ ಈ ಸರ್ವ್ ಮಾಡುವಂಥ ಅಧಿಕಾರಿಗಳು ಎಸ್ ಐ ಟಿ ಕೆಲಸ ಮಾಡ್ತೀರಾ ಅಥವಾ ನೀವು ಮಾಧ್ಯಮದ ಮೀಡಿಯೇಟ್ರ ನೀವು? ಆ ಮಹೇಶ್ ಶೆಟ್ಟಿ thimarody ಅವರ ಮನೆಯವರ ಕುಟುಂಬದ ಫೋಟೋ ಟಿ ವಿ ಚಾನಲಲ್ಲಿ ಬರ್ತಾ ಇದೆ, ಅದು ಮಾನಸಿಕ ಕಿರುಕುಳ ಅಲ್ವಾ?
ಹೌದು
ಅದನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಅಂದರೆ ಇಂಥಲ್ಲಿ ಒಂದು ಟೀಮ್ ಏನಿದೆ ಕಂಟಿನ್ಯೂಸ್ ಆಗಿ ಇಲ್ಲ ಸಲದ ಇನ್ನೇನೇನೋ ಕೆಟ್ಟ ಕೆಟ್ಟದಾಗಿ ಎಲ್ಲ ಕ್ಲೋಸ್ ಹಿಂದೆ ಮಾಡಿದ್ದದೇ ಅಲ್ವಾ?
ಹೌದು.
ಈ ಸಾರಿ ಹಂಗೆ ಆಗ್ಬಾರ್ದು ಅಂತೇಳಿ ಇಷ್ಟೊಂದು ನಾವು ಫೈಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಮ ಇವ್ರಿಗಾಗಲಿ, ಅಭಿಗಾಗಲಿ, ವಿಠಲ್ ಗೌಡ್ರಿಗಾಗಲಿ, ಮಹೇಶ್ ಶೆಟ್ಟರ್, girish mattanna ಅವ್ರಿಗೆ ಏನಾದರೂ ಆದರೆ ಮಹೇಶ್ ಶೆಟ್ಟಿ thimarody ಅವ್ರಿಗೆ ನೋವಾಗುತ್ತೆ, ಜಯಂತ್ರಿಗೆ ಏನಾದರೂ ಆದರೆ ನಮ್ಮ ಎಲ್ಲರಿಗೂ ನೋವಾಗುತ್ತೆ, ನಾವೆಲ್ಲರೂ ಒಂದೇ ಇದ್ದಂಗೆ ಇಲ್ಲಿ.
ತುಂಬ ಜನ ಹೇಳ್ತಾ ಇದ್ದಾರೆ, ನೀವು ಹಾಗೂ ನಿಮ್ಮ ಜೊತೆ ಲಾಯರ್ಗಿದ್ದಾರೆ ಜಯಂತ್ ಅವರು, ಮಹೇಶ್ ಶೆಟ್ಟಿ ಅವರು, girish mattanna ಮತ್ತು ಹೋರಾಟಗಾರರು ಎಸ್ ಐ ಟಿ ತನಿಖೆಯಿಂದ ಬಚಾವಾದ್ರಿ, ಚಿನ್ನಯ್ಯ ಸಿಕ್ಕಾಕೊಂಡಿದ್ದ ಸಿಕ್ಕಾಕೊಂಡಿದ್ದಾನೆ, ನಿಮ್ಮಿಂದಾಗಿ ಚಿನ್ನಯ್ಯನಿಗೆ ಜೈಲಾಯಿತು.
ಹ್ಞೂ ಹ್ಞೂ ಹ್ಞೂ
ಚಿನ್ನಯ್ಯ ಯಾಕೆ ಆ ಥರ ಆಯಿತು ಸರ್? ಮತ್ತು ಚಿನ್ನಯ್ಯ ಏನಾದರೂ ಹೊರಗೆ ಬರುವಂಥ ಸಾಧ್ಯತೆ ಇದೆಯಾ? ಮತ್ತು ಚಿನ್ನಯ್ಯನ ಮನೆಯವರು ಇದರ ಬಗ್ಗೆ ಏನು ಮಾಡಬೇಕು ಸರ್?
ನೋಡಿ, ಆ ವಿಷಯದ ಬಗ್ಗೆ ನಾನು ಮಾತಾಡಲ್ಲ. ನಾವು ಬಚಾವಾದ್ವಿ ಅನ್ನೋಕೆ ಏನಂತ ಹೇಳಿದ್ರೆ ನಾವೇನು ತಪ್ಪೇ ಮಾಡಿಲ್ಲ.
ಹೌದು,
ನಾವು ಏನಾದರೂ ಕೃತ್ಯ ಎಸಗಿ ಈಚೆಗೆ ಬಂದರೆ ಅದಕ್ಕೆ ಬಚಾವಾದ್ರಿ ಅಂತ ಹೇಳ್ಬೋದು.
ಅಂದರೆ ಚಿನ್ನಯ್ಯನ ನೀವು ಕರ್ಕೊಂಡು ಬಂದ್ರಿ, ಚಿನ್ನಯ್ಯ ಈಗ ಜೈಲಲ್ಲಿದ್ದಾನೆ.
ಹಾಂ, ಚಿನ್ನಯ್ಯನೇ ನಾವು ಕರ್ಕೊಂಡು ಬಂದಿಲ್ಲ, ಚಿನ್ನಯ್ಯನೇ ಬಂದಿದ್ದು. ಅವ್ರು ಟಿ ವಿ ಚಾನೆಲ್ ಕುಂದಿಸ್ಕೊಂಡು ಸಾವಿರ ಸುಳ್ಳು ಹೇಳಿದರು, ಸಾವಿರ ಸಾರಿ ಒಂದು ಸತ್ಯವನ್ನು ಸಾವಿರ ಸಾರಿ ಸುಳ್ಳು ಹೇಳಿದರು ಕೂಡ ಸತ್ಯ ಸುಳ್ಳಾಗಲ್ಲ. ಚಿನ್ನಯ್ಯನ ನಾವು ಯಾರು ಕರ್ಕೊಂಡು ಬಂದಿಲ್ಲ. ಆ ಮಹೇಶ್ ಶೆಟ್ಟಿ thimarody ಅವ್ರ ಮನೆಯಲ್ಲಿ ಅವ್ನು ಕುತ್ಕೊಂಡು ಮಾತಾಡಿದ್ದು ನೀವು ನೋಡಿದಿರಿ.
ಹೌದು,
ಅದು ಎಲ್ಲಿ ಮಾತಾಡಿದ್ದು? ಚಿನ್ನಯ್ಯನ ಮನೆಯಲ್ಲ, ಮಹೇಶ್ ಶೆಟ್ಟಿ thimarody ಅವ್ರ ಮನೆಯಲ್ಲ.
ಮಹೇಶ್ ಶೆಟ್ಟಿ thimarody ಮನೆ.
ಇಷ್ಟೊಂದು ಕಾಮನ್ಸ್ ಇಲ್ಲ ಆ ಟಿ ವಿ ಚಾನೆಲ್ಗಳಿಗೆ, ಸುಳ್ಳು ಹೇಳ್ತಾ ಇದ್ದಾರಲ್ಲ. ಅವ್ನು ಮಾತಾಡ್ಬೇಕಾದ್ರೆ ಏನಾದರೂ ಅವನ ಮ ಅಲ್ಲಿ ಆತಂಕ ಇದೆಯಾ, ಭಯ ಇದೆಯಾ, ಗನ್ ಇಟ್ಟಿದ್ದಾರ, ಚಾಕು ಚೂರಿ ಏನಾದರೂ ಇಟ್ಟಿದ್ದಾರ ಅವನ ಹಿಂದೆ? ಅವನೇ ಬಂದು ಪದೇ ಪದೇ ಹೇಳಿ ಈ ತಲೆ ತಿಂದು ಸರ್ ಕೋರ್ಟಿಗೆ ಕರ್ಕೊಂಡೋಗಿ ಕೋರ್ಟಿಗೆ ಕರ್ಕೊಂಡೋಗಿ ನಾನು ಹೇಳ್ತೀನಿ ಹೇಳ್ತೀನಿ ನನ್ನ ಮನೆಗೆ ಇರೋಕ್ಕಾಗ್ತಾಯಿಲ್ಲ, ರಾತ್ರಿ ಹೊತ್ತೆಲ್ಲ ಪೂರ್ತಿ ನಾನು ಯಾವನ್ನ ಹೂತು ಹಾಕಿದ್ದೀನಿ, ಅತ್ಯಾಚಾರ ಆಗಿದ್ದು ಅವು ಬಾಡಿಗಳೆಲ್ಲ ಪೂರ್ತಿ ನನ್ನ ತಲೆ ಸುತ್ತಲೂ ಸುತ್ತುತ್ತಾ ಇದೆ ಅನ್ನೋ ನನಗೆ ಭಯ ಕಾಡ್ತಾ ಇದೆ, ಕರ್ಕೊಂಡು ಹೋಗಿ ಅಂದಿದ್ದಕ್ಕೆ ಇಷ್ಟೆಲ್ಲ ನೋಡಿ. ಒಬ್ಬನು ನಾನೇನೋ ಒಂದು ಕೃತ್ಯ ಎಸಗಿದ್ದೀನಿ, ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ ಅಂದರೆ ಅವನಿಗೆ ಏನು ಮಾಡ್ತೀರಿ ನೀವು? ಏನು ಮಾಡೋಕ್ಕಾಗತ್ತೆ? ಒಂದೇ ಒಂದು ದಾರಿ, ಅವನಿಗೆ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ಬೇಕು, ನ್ಯಾಯಾಲಯಕ್ಕೆ ಕರ್ಕೊಂಡು ಹೋಗ್ಬೇಕು. ಆ ಕೆಲಸವನ್ನು ನಾವು ಮಾಡಿದ್ದೀವಿ, ಇದರಲ್ಲಿ ಯಾವುದೇ ತಪ್ಪು ಇಲ್ಲ.
ಇದನ್ನು ಇವರು ತಿರುಚಿ ಇನ್ನೇನಾದರೂ ಸಾವಿರ ಸುಳ್ಳು ಹೇಳಿಸಿದ್ರೆ ಆ ಘಟನೆ ಸತ್ಯ ಸುಳ್ಳಾಗಕ್ಕಾಗೋದಿಲ್ಲ. ಇವರು ಸಾವಿರ ಸುಳ್ಳು ಹೇಳಿ ನಾವು ಬಿಟ್ಟಿದ್ದೀವಿ ಮಾತಾಡೋದಕ್ಕೆ, ಉತ್ತರ ಕೊಡೋದಕ್ಕೆ ಒಂದು ದಿನ ಬಂದೇ ಬರ್ತದೆ, ಆ ದಿನ ಉತ್ತರ ಕೊಟ್ಟೇ ಕೊಡ್ತೀವಿ. ಆಮೇಲೆ ಜನಗಳಿಗೂ ಕೂಡ ಗೊತ್ತಿದೆ, ಈ ಹಿಂದೆನೂ ಕೂಡ ಹಾಗೆ ಮಾಡಿದ್ದಾರೆ. ಇವ್ರ ಮೇಲಿರ್ತಕ್ಕಂಥ ಈ ಪ್ರಭಾವಿ ನಕಲಿ ದೇವಮಾನವನ ಕುಟುಂಬ, ಅವನ ತಮ್ಮ, ತಮ್ಮನ ಮಕ್ಕಳು, ಅವನ ಇಡೀ ಗ್ಯಾಂಗ್ ಮಾಡಿದಂಥ ಎಲ್ಲ ಕೊಲೆಗಳನ್ನು ಕೂಡ ಮುಚ್ಚಿ, ಅನೇಕ ಕೊಲೆಗಳನ್ನು ಮುಚ್ಚಿ ಹಾಕಿದ್ದಾರೆ. ಯಾರು ದೂರು ಕೊಡ್ತಾರೆ ಅವ್ರನ್ನೇ ಆರೋಪಿ ಮಾಡಿದ್ದಾರೆ. ಈ ಸಾರಿ ಹಂಗೆ ಮಾಡಬಾರ್ದು, ಅದ್ರ ಸಲುವಾಗಿ ನಾವು ಗಟ್ಟಿಯಾಗಿ ನಿಂತ್ಕೊಂಡಿದ್ದೀವಿ. ಅವ್ರಿಗೇನು ಅಲ್ಲಾಡ್ಸೋಕ್ಕಾಗ್ತಾ ಇಲ್ಲ. ಹೀಗಾಗಿ ಟಿ ವಿ ಚಾನಲು ಪತ್ರಿಕೆ ಅವ್ರನ್ನ ಹಿಡ್ಕೊಂಡು ಸುಳ್ಳು ಸುಳ್ಳು ಮಾಡ್ತಾ ಇದ್ದಾರೆ ಇಷ್ಟೇ. ಸುಳ್ಳಿನ ಮೇಲೆ ಸುಳ್ಳಿನ ಆಕ್ಸಿಜನ್ ಮೇಲೆ ಸುಳ್ಳಿನ I C ಯುನಲ್ಲಿ ಜೀವಂತಿದ್ದಾರೆ ಇಷ್ಟೇ ಅವರು.
ಸರ್, ಈಗ ಚಿನ್ನಯ್ಯನ ಮನೆಯವರು ನಿಮ್ಮನ್ನು ಸಂಪರ್ಕ ಮಾಡಲಿಕ್ಕೆ ಏನಾದರೂ ಬಂದಿದೆ ಸರ್ ಆಮೇಲೆ?
ಇಲ್ಲ, ನಮಗೇನು ಸಂಪರ್ಕ ಮಾಡೋಕ್ಕೆ ಬಂದಿಲ್ಲ ಅವರು. ನಾವು ಮಾಡಿಲ್ಲ, ಅವರು ಮಾಡಿಲ್ಲ. ಒಂದು ನಡುವೆ ಹೇಳಿದ್ರು ಅವರು, ಏನೋ ನಿಮ್ಗೆ ಭೇಟಿ ಆಗಬೇಕು ಅಂತೇಳಿ. ಅವರ ಸಂಬಂಧಿಕರು ತುಂಬ ಅವ್ರ ಜೊತೆಗೆ ಇದ್ದಂಥವ್ರು, ಸರ್ ನಿಮ್ಗೆ ಭೇಟಿ ಆಗಬೇಕು, ಮಾತಾಡಬೇಕು ಅಂತ ಹೇಳಿದ್ರು. ನಾವು ಹೇಳಿದ್ವಿ, ಇಲ್ಲ ಅದೇನೇ ಇದ್ದರೂ ಕೂಡ ಕೋರ್ಟಲ್ಲಿದೆ, ಅಕಸ್ಮಾತ್ ಅವ್ರಿಗೆ ಏನಾದರೂ ಸಹಾಯ ಬೇಕಿದ್ದಂತ ಹೇಳಿದರೆ ಕೋರ್ಟ್ ನ್ಯಾಯಾಲಯದ ಮುಖಾಂತರನೇ, ಅಡ್ವೊಕೇಟ್ ಮುಖಾಂತರನೇ ಇದನ್ನು ಮಾಡಬೇಕು. ನಾವು ಮಾತ್ರ ಯಾರೂ ಸಂಪರ್ಕ ಮಾಡೋಕ್ಕೆ ಹೋಗಿಲ್ಲ ಅವ್ರಿಗೆ. ಯಾಕಂದರೆ ಸ್ವಲ್ಪ ಏನಾದ್ರು ಸಂಪರ್ಕ ಮಾಡಿದರೆ ಇನ್ನೇನಾದರೂ ತಿರ್ಸ್ತಾರೆ, ಇನ್ನೇನೇನೋ ರೆಕಾರ್ಡಿಂಗ್ ಮಾಡಿಕೊಂಡು ಇವರು ನಮ್ಮ ಮೇಲೆ ಏನೋ ಬಲವಂತ ಮಾಡಿದರೆ ಎದಕ್ಕೆ ಬೇಕದು?
ಹೌದು
ನೋಡಿ, ಸತ್ಯ ಏನಿದೆ ಅದು ಹೊರಗಡೆ ಬರಲಿ. ನೀವು ಅಗಳೇ ಕೇಳಿದ್ರಲ್ಲ, ಸ ಚಿನ್ನಯ್ಯ ಬಿಟ್ಟು ಬಿಟ್ರಿ ಬಲಿ, ಅದು ನೋಡಿ ಸತ್ಯ ಏನಿದೆ ಅದಾಗುತ್ತೆ, ಕಾಯಬೇಕಲ್ವಾ?
ಹೌದು.
ಎಸ್ ಐ ಟಿ ತನ ವರದಿ ಕೊಡಲಿ, ಅಲ್ಲಿ ತನಕ ನಾವು ಪೇಷನ್ಸಾಗಿ ಕಾಯ್ತಾ ಇದ್ದೇವೆ. ನಮ್ಗೆ ಇವತ್ತಿಗೂ ನಾನು ಹೇಳ್ತಾ ಇದ್ದೇನೆ, ಇವತ್ತಿಗೂ ನನಗೆ ಎಸ್ ಐ ಟಿ ಮೇಲೆ ಖಂಡಿತ ನೂರಕ್ಕೆ ನೂರು ವಿಶ್ವಾಸ ಇದೆ, ವಿಶ್ವಾಸ ಇದೆ. ಹದಿಮೂರು ವರ್ಷ ಹೋರಾಟ ಮಾಡಿದ್ದಾರೆ maheshshettythimarody ಅವರು, ಮತ್ತು ನಾವು ಕೂಡ ಎರಡು ವರ್ಷದ ನಂತರ ಇದ್ದೀವಿ. ಇನ್ನೊಂದು ಎರಡು ಮೂರು ತಿಂಗಳು ಕಾಯ್ತೀವಿ ನಾವು, we wait. ಆ ಚಿ ಆ ಚಿನ್ನಯ್ಯ ತಪ್ಪು ಮಾಡಿದರೆ ಅವನು ಅನುಭವಿಸ್ತಾನೆ. ನಮ್ಗೆ ಯಾರು ಇಂತಲ್ಲೇ ಗಳಸೆ ಕಂಟೆಸೆ ಏನು ಯಾರ ಮೇಲೆ ಮಮಕಾರ ದ್ವೇಷ ಏನೂ ಇಲ್ಲ.